ಸರ್ಕಾರಿ ಪ್ರೌಢಶಾಲಾ ವಿಕೆ ಸಲಗರನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕು ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ. ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನ ವಿ.ಕೆ ಸಲಗರ್ ಗ್ರಾಮದಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸರ್ಕಾರಿ ಪ್ರೌಢಶಾಲೆ ವಿಕೆ ಸಲಗರ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಬಳಗದ ವತಿಯಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದನ್ನ ಅಧ್ಯಕ್ಷತೆಯನ್ನ ಶ್ರೀ ರಾಮಪ್ಪ ಯರ್ಕಾಳ್, ಶ್ರೀ ಬಸವಂತರಾಯ ಜಿಡ್ಡಿ, ಶ್ರೀ ಗಣಪತಿ ರಾಠೋಡ್, ಸಿದ್ದಣ್ಣ ಆರ್ ಮಕರಂಬಿ, ಶ್ರೀ ಮಲ್ಲಿಕಾರ್ಜುನ್, ಶ್ರೀ ಹನುಮನಾಯಕ್ ದೈಶಿ, ಶ್ರೀ ವಿಜಯ್ ಕುಮಾರ್, ಶ್ರೀ ಸುರೇಶ್ ಗೌರೆ, ಶ್ರೀ ವೆಂಕಟರಾವ್ ಶಿಂದೆ, ಸ ಶ್ರೀ ಶ್ರೀಮತಿ ಸುಜಾತ ಆರ್ ವಗ್ಗಶ್ರೀ, ಲಿಂಗರಾಜ್ ಪಿ ಬಾಳಿ, ಹನುಮಂತರಾಯಪ್ಪ, ಶ್ರೀಮತಿ ಶ್ರೀಮಾಲಾ ಬಿ ಕುಲಕರ್ಣಿ ಸ್ವಾಗತವನ್ನ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗಿನ ಎಸ್ಎಲ್ಸಿ ವಿದ್ಯಾರ್ಥಿಗಳಾದ ಕಾರ್ಯಕ್ರಮ ಕುರಿತು ಬಸವಂತರಾಯ ಜಿಡ್ಡೆ ಮಾತನಾಡಿದರು. ನಂತರ ಗಣಪತಿ ರಾಠೋಡ್, ನಂತರ ಮಾತನಾಡಿದ ಸಿದ್ದಣ್ಣ ಮುಖರಬ್ಬಿ. ಈ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳಾದ ವಿನೋದ್ ಸಿರಾಗಪುರ್, ಗುರು ಮಲ್ಲುಗೆ ಮಹಾಲಿಂಗ, ಸಂತೋಷ್ ಜಮಾದರ್, ಸುನಿಲ್ ಗಾಜ್ರೆ, ವಾಜೀದ್ ಮುಲ್ಲು, ರಾಮ್ ಶೆಟ್ಟಿ ಶಂಭುಲಿಂಗ್, ಬಿರ್ಚ್ಪಿಟ್ ಬಿರ್ಬಿಟ್ಟಿ ಅಶೋಕ್ ಅಣಕಲ್, ನೀಲಕಂಠ ಅಳ್ಳಿ, ಬಸವರಾಜ್ ದಂಡಿ, ಶಂಭುಲಿಂಗ್ ಕಲ್ಯಾಣಿ, ಸೂರ್ಯಕಾಂತ್ ಔರಾದ, ಸಂಜುಕುಮಾರ್ ಮುಗಳ್ಳಿ, ರತ್ನಮ್ಮ ಪಾಟೀಲ್.
ಭುಜದ ಮೇಲೆ ಕೈಯನ್ನಿಟ್ಟು ಎ ಪಿ ಜೆ ಅಬ್ದುಲ್ ಕಲಾಂ ಅವರೊಂದು ಮಾತನ್ನು ಹೇಳ್ತಾ ಇದ್ರು, ನಾನೇರಿದ ಎತ್ತರಕ್ಕೆ ನೀನೇರಬಲ್ಲೆ ಎನ್ನುವ ಹಾಗೆ. ಇವತ್ತು ನನಗ ಆತ್ಮಸಾಕ್ಷಿಯಾಗಿ ಬಹಳ ಸಂತೋಷ ಆಗ್ತಾ ಇದೆ. ನಾನು ಕೇವಲ ವಿ ಕೆ ಸಲಗರ ಗ್ರಾಮದಲ್ಲಿ ಎರಡು ವರ್ಷ ಎರಡು ತಿಂಗಳಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಆದರೆ ಇಂತಹ ಅಗಾಧ ಪಂಡಿಯ ಪಾಂಡಿತ್ಯವನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳ ಸಮೂಹ ಕೂಟವನ್ನು ನೋಡಿದಾಗ ನನಗೆ ಆನಂದ ಬಾಷ್ಪವಾಗಿ ಉಕ್ಕಿ ಬರ್ತಾ ಇದೆ. ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಹೇಳಿರ್ತಕ್ಕಂಥ ಮಾತನ್ನ, ನಾನೇರಿದ ಎತ್ತರಕ್ಕಿಂತ ಹೆಚ್ಚಿನ ಎತ್ತರ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಬೆಳೆದಿದ್ದಾರೆ ಅಂತಕ್ಕಂಥದ್ದು ನನಗೆ ಅನಿಸ್ತಾ ಇದೆ. ದೇಶದ ಇನ್ನೊಬ್ಬ ರಾಷ್ಟ್ರಪತಿಯಾಗಿರ್ತಕ್ಕಂಥ ಪ್ರಣಬ್ ಮುಖರ್ಜಿ ಅವರು ರಾಷ್ಟ್ರಪತಿ ಆಗಿರ್ತಾ ಇದ್ದಾರೆ. ಪ್ರಣಬ್ ಮುಖರ್ಜಿ ಅವರ ಸೋದರಿಯರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಇಂಗ್ಲಿಶಿನ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ.
ಒಂದೆಲ್ಲ ಜಾಯ್ನ್ ಆಗಿರೋ ಒಂದು ಟೀಮ್ ರೆಡಿ ರೆಡಿ ಆಗಿತ್ತು. ಅಕ್ಟೋಬರ್ದಾಗ ನನಗೆ ಮತ್ತೆ ರಾಠೋಡ್ ಸರ್ ಅವರು ಅಡಿಷನಲ್ ಲಿಸ್ಟ್ನಾಗ ಆರ್ಡರ್ ಸಿಕ್ತು, ನಾವು ಬಂದ್ವಿ. ಬಂದ್ಮೇಲೆ ರಾಠೋಡ್ ಸರ್ ಮೊದಲೇ ಬಂದಿರೋರು, ಸಾಲ್ಯಾಗ ಆಫೀಸ್ನಾಗ ಕುಂತಿರು. ನನಗೆ ಯಾರು ಫಸ್ಟ್ ಗೌರ್ಮೆಂಟ್ ಸರ್ವೆಂಟ್, ನೌಕರಿ ಹೆಂಗ ಅಂತ ಗೊತ್ತೇ ಇಲ್ಲ. ಆರ್ಡರ್ ತೊಗೊಂಡ್ ಬಂದ ಬಾಬು ಅಗ್ದಿ ಲೀ ನೀಟ್ ಟೈಟ್ ಕುಂತಿದ್ದವ. ಸರ್ ನಮಸ್ಕಾರ ಸಾಬ್ರಿ ಅಂತ. ಅವ ನಗ್ಲತ್ತನ್ರಿ ನಿಮ್ಮಂಗ. ವೈ ಎಚ್ ಇಲ್ಲಾಳ್ ಸರ್ ಇದ್ರು ಅವಾಗ ಪ್ರಿನ್ಸಿಪಾಲ್. ಹಾ ನಮಸ್ಕಾರ ಅಂತಂದ, ನಕ್ಕೋತ ನಮಸ್ಕಾರ ಸರ್, ನಂಗೆ ಇಲ್ಲಿಗೆ ಹೈಸ್ಕೂಲ್ ಹೆಡ್ ಸರ್ ಅಂತೇಳಿ ಅಪಾಯಿಂಟ್ಮೆಂಟ್ ಆಗಿದ್ರಿ, ನನ್ನ ಆರ್ಡರ್ ಇದು ಯಾರಿಗೆ ಕೊಡ್ಬೇಕು ತರಿ ಕಡೆ ಅಂತಂದು ತಗೊಂಡು ಭಾಳ ಮಜಾ, ಭಾಳ ನಗು ಬರ್ತದ. ಒಯ್ದು ಆಫೀಸ್ದಾಗ ಇಟ್ಟಿಲ್ಲ, ಹೆಸರು ಬರ್ದು ನೀವು ಸಹಿ ಮಾಡ್ರಿ ಅಂತ. ನಾ ಇವರೇ ಯಾರ ಸರ್ ಇದ್ದಿರ್ಬೇಕು ಅಂತ ಹೇಳ್ತೇವೆ.
ಅದು ಒಂದು ಇಲ್ಲಾಗಿದ್ದು. ಆಮೇಲೆ ಬಾಬುಗೆ ಅನ್ಸ್ತಿದ್ದೆ, ನಾವು ಹೆಡ್ ಮಾಸ್ಟರ್ಗೆ ಅನ್ಸ್ತಿದ್ದಿಲ್ಲ.
ರೋಗಿಗಳಾಗಬೇಕು. ಹೆಚ್ಚು ರೋಗಿಗಳಾದಾಗ ಮಾತ್ರ ಅವನಿಗೆ ಆದಾಯ ಹೆಚ್ಚು ಸಿಗುತ್ತೆ. ಒಬ್ಬ ಮಠಾಧೀಶ ವಿಚಾರ ಮಾಡ್ತಾನೆ, ಹೆಚ್ಚು ಜನ ಮೂಢನಂಬಿಕೆಯಿಂದ ಹೊಂದಿರತಕ್ಕಂಥ ಮೂಢನಂಬಿಕೆ ಹೊಂದಿದವರು ಆಗಬೇಕು, ಆವಾಗ ನನಗೆ ಬೆಲೆ ಹೆಚ್ಚು ಬರುತ್ತೆ ಅಂತ. ಅದೇ ತರ ಒಬ್ಬ ಶಿಕ್ಷಕ ವಿಚಾರ ಮಾಡ್ತಾನೆ, ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಶಿಕ್ಷಕರು, ಈ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಶಿಕ್ಷಣವಂತರಾದಾಗ ದೇಶ ಉದ್ಧಾರ ಆಗುತ್ತೆ ಅಂತಕ್ಕಂಥ ವಿಚಾರನ ನಿಸ್ವಾರ್ಥ ಭಾವನೆಯಿಂದ ವ್ಯಕ್ತಪಡಿಸ್ತಾರೆ. ನಾವು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ನಾ ಈ ಶಾಲೆಗೆ ಹಾಜರಾದಾಗ ಬಹಳ ಇನ್ನೂವರೆಗೂ ನನಗೆ ಮೈ ರೋಮಾಂಚನವಾಗತಕ್ಕಂಥ ಸನ್ನಿವೇಶ ಬರುತ್ತೆ. ನನ್ನ ಗುರುಗಳು ಇಲ್ಲಿ ಶಾಲೆಯಲ್ಲಿ ಇದ್ದರು, ಕಲ್ಯಾಣರಾವ್ ಸರ್. ಕಲ್ಯಾಣರಾವ್ ಸರ್ ಅವ್ರ ಕೈಯಲ್ಲಿ ಕಲ್ತಿರ್ತಕ್ಕಂಥ ವ್ಯಕ್ತಿ ನಾನು. ಸರ್ ನೋಡಿ ಬಹಳ ಸಂತೋಷವಾಯಿತು, ಸರ್ ಜೊತೆ ನಾ ಇನ್ನ ಕೆಲಸ ಮಾಡ್ಬೇಕಲ್ಲ ಅಂತೇಳಿ. ಸರ್ ನನ್ನ ಕೈ ಹಿಡಿದ್ರು, ಏಯ್ ಬಾಯಲಿ, ಎಲ್ಲಾ ವಿದ್ಯಾರ್ಥಿಗಳ ಕ್ಲಾಸ್ ರೂಮಿಗೆ ಹೊಯ್ದು ಇವರು ನನ್ನ ಶಿಷ್ಯ, ನನ್ನ ಕೈಯಲ್ಲಿ ಕಲ್ತಿರ್ತಕ್ಕಂಥ ವ್ಯಕ್ತಿ ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದಾರೆ, ಕೈ ತಪ್ಪು ಚಪ್ಪಾಳೆ ಹೊಡಿ ಅಂತಕ್ಕಂಥ ವಿಷಯನ ಆಗಿನ ಕಾಲದಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥ ಕಲ್ಯಾಣರಾವ್ ಸರ್ ಅವರು ಈಗಾಗಲೇ ಈ ಇಹಲೋಕ ತಿರುಗಿದ್ದಾರೆ, ಅವರಿಗೆ ಸ್ಮರಿಸ್ತಕ್ಕಂಥ ದಿನ. ಇನ್ನೊಂದು ಆಗಿನ ಕಾಲದಲ್ಲಿ ಇರ್ತಕ್ಕಂಥ ವಿ ಕೆ ಸಲ್ಗರಲ್ಲಿ ಸಲ್ಗರಲ್ಲಿ.
ಪಾಟೀಲ್, ರೇಖಾ ಬಂಕೋರ್, ರೂಪಾ ಹೊಸಳ್ಳಿ, ನಾಗಮ್ಮ ಜಮಾದರ್, ಮಲ್ಲಮ್ಮ ನಾಟಿಕರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ನಾಗರಾಜ್ ಪಾಟೀಲ್, C nine Kannada, Chincholi.